ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಇಬ್ಬರನ್ನು ಬಿಟ್ಟು ಬಂದಿದ್ದೀನಿ ಮನೆ ಹತ್ರ. ಅವತ್ತು ಹಾವು ಬಂದಾಗಿಂದ ಭಯ ತೋಟಕ್ಕೆ ಬರೋದಕ್ಕೇನೆ ಅಂದರೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿ ನೆಕ್ಸ್ಟ್ ಡೇ ವ್ಲಾಗನ್ನು ಮಾಡ್ತಾ ಇರೋದು. ಇವತ್ತು ಲಕ್ಷ್ಮಿಯನ್ನು ಕಳಿಸ್ಬೇಕು, ಹಾಗಾಗಿ ಪ್ರಿಪ್ರೇಷನ್ ನಡೀತಾ ಇದೆ. ನನಗಂತೂ ಸ್ವಲ್ಪನೂ ಇಷ್ಟ ಇಲ್ಲ ದೇವರನ್ನು ಕಳಿಸೋದಕ್ಕೆ. ನನ್ನ ಮಗಳು ಕೂಡ ತುಂಬಾ ಆಟ ಮಾಡ್ತಾಯಿದ್ಲು. ಒಂದು ಅರ್ಧ ಗಂಟೆ ಹತ್ತಿದ್ದಾಳೆ ಅಂತಲೇ ಹೇಳ್ಬಹುದು. ಅಂಜಜ್ಜಿ ನಮ್ಮನೇಲೇ ಇರಲಿ ಅಮ್ಮ, ಕಳಿಸೋದು ಬೇಡ ಅಂತ. ಹಾಗಂತ ಹಾಗೇ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ಯಾವ ರೀತಿಯಾಗಿ ಖುಷಿಯಿಂದ ಮನೆಗೆ ಕರ್ಕೊಂಡು ಬಂದಿರ್ತೀವಿ, ಅದೇ ರೀತಿ ಕಳಿಸ್ಬೇಕಲ್ವಾ? ಯಾಕೆ ಹೊಡಿತಾ ಇದೀಯಾ ಹೇಳು, ಫಸ್ಟ್ ಹೇಳು, ಯಾಕೆ ಹೊಡಿತಾ ಇದೀಯಾ? ಯಾಕೆ ಹೊಡಿತಾ ಇದೀಯಾ ನನಗೆ? ಇವತ್ತು ದೊಡ್ಡಮ್ಮ ಊರಿಗೆ ಹೊರಟಿದ್ದಾರೆ, ಹಾಗಾಗಿ ಬೇಗ ತಿಂಡಿ ಮಾಡಬೇಕು. ತಿಂಡಿ ಏನು ಮಾಡೋದು ಬೇಡ, ನಾನು ಅಲ್ಲಿಗೆ ಹೋಗಿ ಮಾಡ್ಕೊಳ್ತೀನಿ, ನಾನು ಬೇಗ ಹೋಗ್ತೀನಿ ಅಂತ ಅಂದರು. ಹಾಗೆ ಕಳಿಸೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ? ಹಾಗಾಗಿ ಬೇಗ ಆಗೋ ಥರ ನಾನಿಲ್ಲಿ ಅವರೆಕಾಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಅವರೆಕಾಳು ಅಂತಂದರೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬಹುದು. ತಿಂಡಿ ಆಗಲಿ, ಪಲ್ಯ ಆಗಲಿ, ನಮಗೆ ಸಾಂಬಾರಾಗಲಿ, ಏನೇ ಮಾಡಿದ್ರೂ ಇಷ್ಟ ಆಗುತ್ತೆ. ಹಾಗೆ ಹಸಿ ಕಾಳಲ್ವಾ, ಅದು ಸೀಸನಲ್ಲಿ ಸಿಕ್ಕಿದಾಗ ತಿನ್ನಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಟೈಮಲ್ಲೂ ಅವರೆಕಾಯಿ ಸಿಗೋದಿಲ್ಲ, ಯಾವ ಸೀಸನಲ್ಲಿ ಸಿಗುತ್ತೆ ಆ ಸೀಸನಲ್ಲಂತೂ ನಾವು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತೀವಿ. ಏನಿಲ್ಲ, ತುಂಬಾ ಸಿಂಪಲ್ ಅಲ್ವಾ, ಬೇಗ ಆಗುತ್ತೆ. ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಕಾಳನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ, ಈ ಕಡೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಅದಕ್ಕೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾಗುವಷ್ಟು ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಬೇಕಾದರೆ ಇದಕ್ಕೆ ಈರುಳ್ಳಿಕಾಯಿ ಅಥವಾ ನಿಂಬೆಹಣ್ಣಿನ ರಸ ಕೂಡ ಹಾಕಬಹುದು. ನಾನು ಇದಕ್ಕೆ ಕಡಲೆ ಬೀಜ, ಕಡಲೆಬೇಳೆ ಯಾವುದನ್ನು ಕೂಡ ಹಾಕ್ತಾಯಿಲ್ಲ. ಅವರೆಕಾಯಿನ ಫ್ಲೇವರೇ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಅದಕ್ಕೆ ಕಡಲೆ ಬೀಜ, ಕಡಲೆಬೇಳೆ ಹಾಕಿಲ್ಲ. ಬೇಕಾದರೆ ಹಾಕ್ಕೊಳ್ಬಹುದು, ಹಾಕಿಲ್ಲ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಈಗ ಅವರೆಕಾಳನ್ನು ನಾನಿಲ್ಲಿ ಉಪ್ಪಾಕಿ ಬೇಯಿಸ್ಕೊಂಡಿದ್ದೆ. ರಸನ ತೆಗೆದಿದ್ದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಹಸಿಕಾಯಿ ತುರಿ ಹಾಕಿದ್ದೀನಿ. ದೊಡ್ಡಮ್ಮನಿಗೆ ಮಿಕ್ಸ್ ಮಾಡಿಕೊಟ್ಟೆ. ಇವಾಗ ನಿತ್ಯ ಸ್ಕೂಲಿಗೆ ಹೊರಟಿದ್ರು, ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಟೆ. ಆರಿದ್ಮೇಲೆ ಚೆನ್ನಾಗೋದಿಲ್ಲ, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತಲ್ವ. ನಾನು ಪೂಜೆ ಎಲ್ಲ ಮುಗಿಸಿ ನಂತರ ತಿನ್ನೋಣ ಅಂತ. ಇಲ್ಲಿ ನಾನಿವಾಗ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಆಗ್ತಾಯಿದ್ದೀನಿ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ನಿತ್ಯ ಸ್ಕೂಲಿಗೆ ರೆಡಿ ಆಗಿದ್ದಾರೆ. ನಾನಿವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಿನ್ನೆ ಅಂತೂ ಎಷ್ಟು ಖುಷಿಯಿಂದ ಲಕ್ಷ್ಮಿಯನ್ನು ಬರ ಮಾಡ್ಕೊಂಡಿರ್ತೀವಿ ಅಂದರೆ ಚೆನ್ನಾಗಿ ಖುಷಿ ಖುಷಿಯಿಂದ, ಕಷ್ಟ ಆದ್ರೂ ಪರವಾಗಿಲ್ಲ, ಕೆಲಸ ಜಾಸ್ತಿ ಆಗಿದ್ರೂ ಪರವಾಗಿಲ್ಲ, ಪೂಜೆ ಮಾಡೋದಕ್ಕೆ ಏನೋ ಒಂಥರ ಖುಷಿ. ನನಗಂತೂ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಒಬ್ಬರು ವೀವರ್ ಕೂಡ ಕಮೆಂಟ್ ಹಾಕಿದ್ರು, ಅಕ್ಕ ನಿಮಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ ಅಲ್ವಾ ಅಂತ. ನಾನು ತುಂಬ ಖುಷಿ ಖುಷಿಯಿಂದ ಪೂಜೆಯನ್ನು ಮಾಡ್ತೀನಿ. ಹಾಗೆ ಪೂಜೆ ಮಾಡಿದಾಗ ಅಷ್ಟೇ ಚೆನ್ನಾಗಿ ಕಾಣಿಸ್ತಾಯಿದ್ರು, ಸಿಂಪಲ್ ಆಗಿದ್ರು ನಂಗೆ ತುಂಬಾ ಇಷ್ಟ ಆಯಿತು. ಇಷ್ಟಪಟ್ಟು ಎಲ್ಲ ಪೂಜೆ ಮಾಡಿದೆ. ಹಾಗೆ ದೇವರ ನೈವೇದ್ಯಕ್ಕೆ ಇಟ್ಟಿರ್ತೀವಲ್ಲ, ಅದನ್ನು ಯಾವುದನ್ನು ಕೂಡ ವೇಸ್ಟ್ ಮಾಡಬಾರ್ದು, ಎಸಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಿನ್ನೆ ನಾವು ಯಾವುದನ್ನು ನೈವೇದ್ಯಕ್ಕೆ ಇಟ್ಟಿದ್ದೋ ಅದನ್ನೆಲ್ಲ ಹಣ್ಣನ್ನು ಬಿಟ್ಟು ಅದನ್ನೆಲ್ಲ ತೆಗ್ದಿದ್ದೀನಿ. ಅದನ್ನು ನಾವು ಮನೆಯವರು ತಿನ್ನೋದಕ್ಕೆ ಅಂತ, ಹಾಳು ಮಾಡೋದಕ್ಕಿಂತ ತಿನ್ನೋದು ಒಳ್ಳೇದಲ್ವ. ಹಾಗೆ ದೇವರ ನೈವೇದ್ಯ ಮಾಡಿರೋದನ್ನು ಯಾವುದನ್ನು ಕೂಡ ಹಾಳು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನಿನ್ನೆನೇ ತೊಗೊಂಡು ನಾವೆಲ್ಲ ತಿಂದ್ವಿ. ಇವಾಗ ಬೇರೆ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇವಾಗ ಪೂಜೆಗೆ ಬಂದಿದ್ದೀನಿ. ಇವಾಗ ಹೂವೆಲ್ಲ ಮುಡಿಸಿ, ಮುಖ ಎಲ್ಲ ಒರೆಸಿ, ಅರಿಶಿನ ಕುಂಕುಮ ಕಸ್ತೆ ಕಾಳೆಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳಂತೂ ಇವತ್ತು ಕಮ್ಮಿ ಅಂದರೆ ಒಂದು ಅರ್ಧ ಗಂಟೆ ಹತ್ತಿದ್ದಾಳೆ ಅಂತಲೇ ಹೇಳ್ಬೋದು. ರೀಸನ್ ಇಷ್ಟೇ, ಲಕ್ಷ್ಮಿ ನಮ್ಮನೇಲೇ ಇರಲಿ, ಕಳಿಸೋದು ಬೇಡ ಅಂತ. ನಾನು ಹೇಗೆ ಮಾತಾಡೋದು ಗೊತ್ತಾಯ್ತೋ ಗೊತ್ತಿಲ್ಲ, ಇವತ್ತು ಲಕ್ಷ್ಮಿನ ಕಳಿಸ್ಬೇಕು, ಹಾಗಾಗಿ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಫೋನಲ್ಲಿ ಮಾತಾಡುವಾಗ ಹೇಳ್ದೆ. ಅದನ್ನು ಕೇಳಿಸ್ಕೊಂಡು ಸಿಕ್ಕಾಪಟ್ಟೆ ಆಟ ಮಾಡ್ತಾಯಿದ್ಲು, ನಮ್ಮನೇಲೇ ಇರಲಿ ಅಂತ. ಹಾಗಂತ ಹಾಗೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಕಳಿಸ್ಲೇಬೇಕು. ಹಾಗೆ ಇವತ್ತು ರಾಯರ್ದು ನಿನ್ನೆ ಏಕಾದಶಿ ಇತ್ತು, ಇವತ್ತು ದ್ವಾದಶಿ. ಹಾಗಾಗಿ ರಾಯರ ಪೂಜೆ ಮಾಡೋದಕ್ಕೂ ಕೂಡ ಈ ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ರಾತ್ರಿಯೇ ಅವರೆಕಾಯಿ ಎಲ್ಲ ಸುಲಿದಿಟ್ಟು ಈ ಕಡೆ ಹೂವೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ವಿ. ಬೆಳಗ್ಗೆ ಎಲ್ಲ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ. ಇವಾಗ ದೊಡ್ಡಮ್ಮ ಊರಿಗೆ ಹೋದರು. ಊರಿಗೆ ಹೋದ್ಮೇಲೆ ನಾನಿಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರೋದು ಪೂಜೆಗೆ ಅಂತ. ಆ ಲಡ್ಡು ಇರಲಿಲ್ಲ, ನನ್ನ ಹಸ್ಬೆಂಡ್ ಜೊತೆ ದೊಡ್ಡಮ್ಮನ ಕಳಿಸೋದಕ್ಕೆ ಅಂತ ಬೈಕಲ್ಲಿ ಹೋಗಿದ್ಲು. ಹಾಗಾಗಿ ಅವಳು ಬರೋ ಅಷ್ಟರಲ್ಲಿ ದೇವರನ್ನು ಕಳಿಸೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದ್ದರೆ ತುಂಬ ಆಟ ಮಾಡ್ತಾಳೆ, ಅಳ್ತಾ ಇರ್ತಾಳೆ ಅಂತ. ಈ ಕಡೆ ರಾಯರ ಪೂಜೆಗೂ ಎಲ್ಲ ರೆಡಿ ಮಾಡಿಕೊಂಡು ದೀಪಕ್ಕೆಲ್ಲ ಎಣ್ಣೆ ಬತ್ತಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಲಕ್ಷ್ಮೀ ಪೂಜೆಗೂ ಕೂಡ ಎಲ್ಲ ರೆಡಿಯಾಗಿದೆ. ಹಾಗೆ ದೀಪಕ್ಕೆಲ್ಲ ಎಣ್ಣೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಈಗ ದೀಪ ಪೂಜೆ ಮಾಡಿ ನಂತರ ಲಕ್ಷ್ಮಿಯನ್ನು ಪೂಜೆ ಮಾಡಿ, ಮನೆ ಪೂಜೆ ಮಾಡಿ, ರಾಯರನ್ನು ಅಂದರೆ ಮನೇಲಿರುವಂತಹ ದೇವ್ರ ಫೋಟೋಗಳನ್ನೆಲ್ಲ ಪೂಜೆ ಮಾಡಿ ನಂತರ ರಾಯರನ್ನು ಪೂಜೆ ಮಾಡೋದು. ಹಾಗೆ ಲಕ್ಷ್ಮಿಯನ್ನು ಕಳಿಸಿದ ಮೇಲೆ ಆ ಕಾಯಿ ಇರುತ್ತಲ್ಲ, ಆ ಕಾಯಲ್ಲಿ ಖಾರದ ಐಟಮ್ ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಸಾಂಬಾರಿಗೆ ಖಾರ ರುಬ್ಬೋದಾಗಿರ್ಬೋದು, ಚಟ್ನಿ ಮಾಡೋದಾಗಿರ್ಬೋದು, ಆ ಥರ ಅದನ್ನು ಬಳಸಬಾರ್ದಂತೆ. ಅದರಲ್ಲಿ ಸ್ವೀಟನ್ನು ಮಾಡಿ ದೇವರಿಗೆ ಮತ್ತೆ ನೈವೇದ್ಯಕ್ಕೆ ಇಡಬೇಕು ಅಂತ ಹೇಳ್ತಾರೆ. ಹಾಗೆ ನಾವಲ್ಲಿ ಕಳಶ ಪೂಜುವಾಗ ಕೆಳಗೆಲ್ಲ ಅಕ್ಕಿ ಹಾಕಿರ್ತೀವಲ್ಲ ಲಕ್ಷ್ಮಿಯನ್ನು ಪೂಜೆ ಮಾಡಬೇಕಾದ್ರೆ, ಆ ಅಕ್ಕಿಲೂ ಕೂಡ ಖಾರದ್ದು ಮಾಡಬಾರ್ದಂತೆ. ಅಂದರೆ ಚಿತ್ರಾನ್ನ ಆ ಥರ ಟೊಮೊಟೊ ಬಾತು ಪಲಾವ್ ಎಲ್ಲ ಮಾಡ್ತೀವಲ್ಲ, ಆ ಥರ ಮಾಡಬಾರ್ದು. ಹಾಗೆ ಸಾಂಬಾರು ಜೊತೆನೂ ಅದನ್ನು ಊಟ ಮಾಡಬಾರ್ದು. ಅದನ್ನು ಸ್ವೀಟ್ ಪೊಂಗಲ್ ಏನಾದ್ರೂ ಮಾಡಿ ಮತ್ತು ದೇವರಿಗೆ ನೈವೇದ್ಯಕ್ಕೆ ಇಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಖಾರದ ಐಟಮ್ ಮಾಡಿಸ್ಬಾರ್ದು ಅಂತ. ಹಾಗೆ ಕೆಲವರು ಲಕ್ಷ್ಮಿಯನ್ನು ಪೂಜೆ ಮಾಡಿರ್ತೀವಲ್ಲ, ಅಂದರೆ ಕಾಯನ್ನು, ಅದನ್ನು ತೊಗೊಂಡೋಗಿ ದೇವಸ್ಥಾನದಲ್ಲಿ ಮತ್ತೆ ದೇವರಿಗೆ ಅದನ್ನು ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಆ ರೀತಿ ಬೇಕಾದ್ರೂ ಮಾಡಬಹುದು. ನಾನಿಲ್ಲಿ ಸಿಹಿ ಪೊಂಗಲ್ ಮಾಡಿದ್ದೆ ನೈವೇದ್ಯಕ್ಕೆ. ದೇವರಿಗೆ ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಆಯಿತು. ನಂತರ ದೇವರನ್ನು ತೆಗೆಯೋದಕ್ಕೆ ಮನಸ್ಸೇ ಇರಲಿಲ್ಲ, ಆದ್ರೂ ಕೂಡ ಮಾಡಲೇಬೇಕಲ್ವ. ಹಾಗಾಗಿ ಫಸ್ಟು ದೇವರನ್ನು ಸಡ್ಲ ಮಾಡಿ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ, ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ದೇವರನ್ನು ಇವಾಗ ಸಡ್ಲ ಮಾಡಿ ದೇವರನ್ನು ತೆಗಿತಾ ಇದ್ದೀನಿ. ನೆನ್ನೆ ಎಷ್ಟು ಖುಷಿಯಿಂದ ಅಲಂಕಾರ ಮಾಡಿದ್ವಿ. ಕಳಶದ ನೀರನ್ನು ಮನೆಗೆಲ್ಲ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಅದನ್ನು ನಾವೆಲ್ಲಿ ಓಡಾಡೋದಿಲ್ಲ ಆ ಜಾಗಕ್ಕೆ ಹಾಕೋದು. ನಾನು ತುಳಸಿ ಗಿಡಕ್ಕೆ ಹಾಕ್ತೀನಿ. ತುಳಸಿ ಗಿಡಕ್ಕೆ ಹಾಕಿದರೆ ಅಲ್ಲಿ ಯಾರೂ ತುಣಿಯೋದಿಲ್ಲ ಅಲ್ವಾ, ಸರಿ ಹೋಗುತ್ತೆ ಅಂತ. ಅಂದರೆ ನಾವು ತುಣಿದಾಡೋ ಜಾಗಕ್ಕೆ ನೀರನ್ನು ಹಾಕ್ಬಾರ್ದು ಅಂತ ಇದು ಎಲ್ಲರಿಗೂ ಗೊತ್ತಿರೋದೇ. ಹಾಗೆ ದೇವರಿಗೆ ಮುಡಿಸಿರುವಂತಹ ಹೂವನ್ನು, ಅಂದರೆ ಕಾಕಡ ಹೂವೆಲ್ಲ ಮುಡಿಸಿದ್ವಲ್ಲ, ಅದನ್ನು ನಾವೇ ಮುಡ್ಕೊಳ್ತೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ದೇವರನ್ನು ಕಳಿಸೋದಿತ್ತು, ಹಾಗಾಗಿ ಬೆಳಗ್ಗೆಯಿಂದ ಫುಲ್ ಬ್ಯುಸಿನೇ ಇದ್ದೆ. ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಆದೆ. ಇನ್ನು ಅಡುಗೆ ಆಗಿಲ್ಲ, ಅಡುಗೆ ಮಾಡೋದಕ್ಕೆ ಹೋಗಬೇಕು, ತಿಂಡಿ ತಿನ್ನಬೇಕು. ತಿಂಡಿ ತಿಂದಿಲ್ಲ, ಕೆಲಸನೇ ಆಯಿತು ಇಷ್ಟು ತನಕ. ದೇವ್ರನ್ನೆಲ್ಲ ಕಳಿಸಿ ಆಯಿತು. ಇನ್ನು ಅಲ್ಲಿ ಸ್ವಲ್ಪ ಐಟಮ್ಸ್ ಇದೆ, ಅದನ್ನೆಲ್ಲ ಎತ್ತಿಡಬೇಕು. ಇನ್ನೂ ಮಿನಿಮಮ್ ಅಂದರೆ 1 ಅವರ್ ಆದ್ರೂ ಬೇಕು, 1 ಅವರ್ ಆದ್ರೂ ಬೇಕು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋದಕ್ಕೆ. ಹಬ್ಬದ ದಿನ ಹಿಂದಿನ ದಿನ ಎಷ್ಟು ಕೆಲಸ ಇರುತ್ತೆ, ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ಕೂಡ ನನ್ನ ಪ್ರಕಾರ ಅಷ್ಟೇ ಕೆಲಸ ಇರುತ್ತೆ. ಇವತ್ತು ಕೂಡ ಅಷ್ಟೇ ಕೆಲಸ ಇತ್ತು, ಇನ್ನೂ ಕೆಲಸ ಕೂಡ ಇದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ.
ಪೂಜೆ ಎಲ್ಲ ಮಾಡಿ ನಾನು ಅಲ್ಲಿರುವಂತಹ ಐಟಮ್ಸ್ನೆಲ್ಲ ತೆಗೆದು ಎಲ್ಲ ಸೀರೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ನಾನು ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ 12 ಗಂಟೆ ಮೇಲಾಗಿತ್ತು. ಹಾಗಾಗಿ ಇವಾಗ ಬೇಗ ಆಗುವಂತಹ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆ ಕೋಸಂಬರಿಗೆಲ್ಲ ರೆಡಿ ಮಾಡಿಕೊಂಡೆ. ಈ ಕಡೆ ಮಿಕ್ಸ್ ತರಕಾರಿಗಳು ಮತ್ತು ಅವರೆಕಾಳು, ಹಸಿ ಕಾಳು ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ರೆಸಿಪಿ ಒಮ್ಮೆ ಶೇರ್ ಮಾಡಿದ್ದೆ ಅಂತ ಅಂದ್ಕೊಳ್ತೀನಿ, ಹಾಗಾಗಿ ಮತ್ತೆ ಏನು ಶೇರ್ ಮಾಡಲಿಲ್ಲ. ಟೇಬಲ್ ಎಲ್ಲ ತೊಗೊಂಡು ಬಂದಿದ್ನಲ್ಲ ಪೂಜೆ ಮಾಡೋದಕ್ಕೆ ಅಂತ, ಹಾಗಾಗಿ ಮತ್ತೆ ಎಲ್ಲ ಅದನ್ನು ಒಂದ್ಸಲ ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ಇಟ್ಟು ಅದನ್ನೆಲ್ಲ ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಈ ಕಡೆ ಅಡುಗೆ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೆ. 3 ದಿನದಿಂದ ಫುಲ್ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಮೊನ್ನೆ ಲಕ್ಷ್ಮೀ ಪೂಜೆ ಅಂತ ರೆಡಿ ಮಾಡ್ಕೊಂಡೆ, ನಿನ್ನೆ ಲಕ್ಷ್ಮೀ ಪೂಜೆ, ಇವತ್ತು ಕಳಿಸೋದು, ಈ ರೀತಿಯಾಗಿ ಬ್ಯುಸಿನೇ.
ಬ್ರೌನಿ ಮನೆಗೆ ಹೊರಟ ಯಾಕೆ ಬಂದಿದ್ಯಾ? ಆಟ ಆಡ್ತೈತೆ ಅದು, ಹೊಲ್ಟಿಲ್ಲ. ನಾನು ಮನೆಗೆ ಹೋಗ್ತೈತೇನೋ ಅಂದ್ಕೊಂಡೆ. ಎರಡು ಹಸು ಮೇಯಿಸ್ತಾ ಇದ್ದೀನಿ. ಇವಾಗ ಬಂದೆ ತೋಟಕ್ಕೆ. ತೋಟಕ್ಕೆ ಬಂದಲ್ಲೇ ಒಂದು ಸ್ವಲ್ಪ ದಿನ ಆಗಿತ್ತು. ಈಗ ಎರಡು ಹಸುನು ಮೇಯಿಸ್ಕೊಂಡು ಮನೆಗೆ ಹೋಗ್ತೀನಿ. ಇಬ್ಬರನ್ನೂ ಬಿಟ್ಟು ಬಂದಿದ್ದೀನಿ ಮನೆ ಹತ್ರ. ಅವತ್ತು ಹಾವು ಬಂದಾಗಿಂದ ಭಯ ತೋಟಕ್ಕೆ ಬರೋದಕ್ಕೇ, ಅಂದರೆ ಅವ್ರನ್ನ ಕರ್ಕೊಂಡು ಬರೋದಕ್ಕೆ. ಎಲ್ಲಿ ನಿಲ್ಸಿದ್ರೂ ಭಯ ಆಗ್ತಿರುತ್ತೆ, ಎಲ್ಲಿಗಾದರೂ ಕಾಲಿಟ್ಬಿಟ್ರೆ ಅಂತ. ಹಾಗಾಗಿ ನಾನು ಒಬ್ಬಳೇ ತೋಟಕ್ಕೆ ಬಂದಿದ್ದೀನಿ. ಮೇಯಿಸಿ ಎಲ್ಲ ಆಗಿದೆ, ಇನ್ನೂ 5 ನಿಮಿಷ ಆಗಿದೆ ಅಷ್ಟೇ ಬಂದು. ಆಗಲೇ ಬಂದು ಕಟ್ಟು ಹೋಗಿದ್ರು, ಈಗ ನಾನು ಹೊಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀನಿ. ಮನೆಗೆ ಹೋದ್ಮೇಲೆ ಬೂಸ ಕುಡಿಸ್ಬೇಕು. ಸಂಜೆ ಎಲ್ಲ 5:15 ಆಗ್ತಾಯಿದೆ, ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ನಾವು ತೋಟಕ್ಕೆ ಬಂದು ಅಂತ ಅಂದರೆ ಬ್ರೌನಿ ರೆಡಿ. Hi brownie.
ಎಲ್ಲಿ ನಿಂತ್ಕೊಂಡ್ರೂ ಆಟ ಆಡ್ತಾ ಇರುತ್ತೆ. ಚೆನ್ನಾಗಿ ಹೊಟ್ಟೆ ತುಂಬ ತಿಂದಿದ್ದಾವೆ. ಮೊಸರು ಕುಡಿಸಿ ನೀರು ಕುಡಿಸಿದ್ರೆ ಹೊಟ್ಟೆ ಲೋಡ್ ಆಗುತ್ತೆ. ಆದರೂ ತಿನ್ನೋದಕ್ಕಿಂತ ನಿಂತಿದ್ದು, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀನಿ. ಪಾಪ ಅಷ್ಟು ಆಸೆಯಿಂದ ತಿಂತಾ ಇದ್ದಾವಲ್ಲ ಅಂತ.
ಹೇಗೋ ತೋಟದಿಂದ ಬೇಗನೆ ಬಂದೆ. ಬಂದಿಲ್ಲ ಅಂದರೆ ಮಳೆಯಲ್ಲಿ ಸಿಗಾಕೊಳ್ಬೇಕಿತ್ತು. ಮಳೆ ಬರೋ ಥರನೇ ಇರೋದಿಲ್ಲ, ಆದರೆ ತುಂಬ ಚೆನ್ನಾಗಿ ಮಳೆ ಬರ್ತಾ ಇದೆ. ಡೈಲಿ ಇದೇ ರೀತಿಯಾಗಿ ಮಳೆ ಸುರಿತಾನೇ ಇದೆ. ಹೂವಿನ ಗಿಡದ ಹತ್ರ ಎಲ್ಲ ಪೂರ್ತಿ ನೀರು ನಿಂತ್ಕೊಂಡು ಗಿಡ ಎಲ್ಲ ಹಾಳಾಗ್ತಾ ಇದ್ದಾವೆ. ಹೇಗೋ ಔಷಧಿ ಗೊಬ್ಬರ ಎಲ್ಲ ಹಾಕ್ತಾ ಇರೋದಕ್ಕೆ ಸ್ವಲ್ಪ ತಕ್ಕ ಮಟ್ಟಿಗೆ ಚೆನ್ನಾಗಿದ್ದಾವೆ ಅಷ್ಟೇ. ಫುಲ್ ಮಳೆ ಅಂತಲೇ ಹೇಳ್ಬಹುದು. ಮಳೆ ಬರೋ ರೀತಿಯೇ ಇರೋದಿಲ್ಲ, ಇಷ್ಟು ಜೋರಾಗಿ ಸಡನ್ನಾಗಿ ಮಳೆ ಬರುತ್ತೆ. ಲಡ್ಡುನ ಪಕ್ಕದಲ್ಲೇ ಕೂರಿಸ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಅವಳು ಕೂಡ ಕೆಲವೊಂದು ಸಲ ಮಾತಾಡಿದಾಳೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.